ಸುಬ್ಬ, ಎಲ್ಲ ರೇಷನ್ ಕೊಟ್ಟಿನಿ, ಹೋಗಿ ಎಲ್ಲ ಹೊಲ್ದಾಗ ಇಟ್ಟು ಬಂದಿ. ಅವ ಚಿಕನ್ ದಾವ್ ಕೊಟ್ಟಿಲ್ಲ ಇನ್ನ ಚಿಕನ್, ಇನ್ನ ಹೋಗಿ ತೊಗೊಂಬರ್ಬೇಕನ್ನತಿ, ತಂದಿಟ್ಟೆ ಇಲ್ಲವು?
ಹ್ಞೂ ಹ್ಞೂ ಯಾವ, ನೀ ಏನ್ ಚಿಂತೆ ಮಾಡ್ಬೇಡ, ನಾ ಎಲ್ಲ ತಂದಿಟ್ಟಿದ್ದನು. ಚಿಕನ್ ಅಂಗಡಿಗೆ ಹೋಗಿ ಚಿಕನ್ ತಂದಿಟ್ನಿ. ಮತ್ತೆಲ್ಲ ಉಳ್ಳಾಗಡ್ಡಿ, ಟಮಾಟನ, ಹಸಿಮೆಣಸಿನ್ಕಾಯಿ, ಉಪ್ಪ, ಖಾರ, ಒಟ್ಟ ಏನೇನ್ ಎಲ್ಲ ಕೊಟ್ಟಿದ್ದಿಲ್ಲ, ಎಲ್ಲ ಹೋಗಿ ಹೊಲ್ದಾಗ ಇಟ್ಟು ಬಂದನ. ಈಗ ಒಟ್ಟ ನಿಮ್ಮ ಹೆಂಗಸ್ರನ್ನದು ಕರ್ಕೊಂಡ್ ಹೋಗೋದು ಅಟ್ಟ ಉಳ್ದೈತೆ. ಯಾಕಂದ್ರ ಗಂಡಸ್ರ ಅತ್ತಿಂದ ಅತ್ತ ತಾವ ನಡ್ಕೋತ ಬರ್ತಾರ ಅಂತ ಹೇಳಿದಾರ. ಅತ್ತ ಇತ್ತ ಹೋಗಿದಾರ ಅವರು, ಅಲ್ಲಿಂದನ ಅತ್ತ ಬರ್ತವು ಅಂತ ಹೇಳಿದಾರ. ಅದಕ್ಕಾಗಿ ಈಗ ಹೆಂಗಸ್ರು ಬಂದ್ರಪ್ಪ ಅಂದ್ರ ಕರ್ಕೊಂಡ್ ಹೋಗೋದು ಅಟ್ಟ ಉಳ್ದೈತಿ ನೋಡು.
ಸುಬ್ಬಿ, ಏ ಸುಬ್ಬಿ. ಹ್ಞೂ, ಏನತ್ತಿ ಕರಿಯಾತ್ರಿ? ಹ್ಞೂ, ನಾನ ಕರಿಯಾದಿನ. ಇನ್ನ ಯಾರು ಹೆಂಗಸರು ಬಂದಿಲ್ಲ. ಮತ್ತು ಇಲ್ಲೇ ಲೇಟ್ ಆತಪ್ಪ ಅಂತಂದ್ರ ಇನ್ನ ಅಲ್ಲಿ ಹೋಗಿ ಅಡಿಗೆ ಮಾಡ್ಬೇಕು. ಅಲ್ಲಿ ಅಡಿಗೆ ಮಾಡೋದು ಯಾವಾಗ, ಉಣ್ಣೋದು ಯಾವಾಗ, ಹೋಗಿ ಬರೋದು ಯಾವಾಗ ಹೇಳು? ಆ ಇಲ್ಲೇ ಯಾವ ಮಾಡ ಹೋದವಪ್ಪ ಅಂತಂದ್ರ ಹೋಗಿ ಮುಟ್ಬೇಕಂದ್ರ ಯಾಯ ಆಗುದಿಲ್ಲ. ಅವ್ರಿಗೆಲ್ಲ ಸರಿಯಾಗಿ ಹೇಳಿದೆ ಇಲ್ಲ ಇವತ್ತನ ಅಂತ ಹೇಳಿ? ಆ ಯಾಕೋ ಒಬ್ರು ಬಂದಿಲ್ಲ, ಯಾವ ಕಾರಣವಾರ ಇನ್ನಾನ? ಹ್ಞೂ ಹ್ಞೂ ಅತ್ತಿ, ಅವ್ರಿಗೆ ಹೇಳಿದಾನ, ಬರಾತ್ರಿ ಬೇಕು ಹೇಳ. ಒಂದಿಟ್ಟು ಹೆಂಗಸ್ರು ರೆಡಿ ಆಗೋದೊಂದು ಏನಾರೇ ಯಾಳೆ ಆಗಿರ್ಬೇಕು. ಬರಾತ್ರಿ ಬೇಕ, ಬರ್ತಾರೆ ಈಗ ಸದ್ ಬರ್ತಾರೆ ಹೇಳಿದಾನ ಅವ್ರಿಗೆ. ಲಗುಟ ಬರ್ತ ಬರ್ರಿ ಅಂತ ಹೇಳಿದಾನ, ಬರಾತ್ರಿ ಬೇಕ. ಆತು, ಸರಿ ಸರಿ, ನೋಡ್ ಹಂಗಾರ ಬರಾತಾರೇನಾ? ಒಳಗೆ ಹೋಗಿ ಏನಾರ ಸಾಮಾನದು ಬಿಟ್ಟಿದಾನೇನ ನೋಡ್ತಾನ ನಾನ.
ಸುಬ್ಬಿ, ಇವತ್ತು ಏನ್ ಚಂದ ಕಾಣತ್ತೆ ನೀನ. ನೀನ ಐಕಿ ನಂಬಕ್ ಆಗ್ವಾತ್ ನೋಡ ನನಗೆರೆ. ಸೂಪರ್ ಕಾಣತ್ತೆ ಇವತ್ತು ಮಾತ್ರ. ಒಂದು ಪಪ್ಪಿ ಕೊಡ್ಬೇಕು ಅನ್ಸಾಯ್ತು, ಕೊಡ್ಲಿ?
ಯಪ್ಪ, ಏನ್ ಮಾಡತ್ತೀನಿ ಹಿಂಗ ಕೈ ಹಿಡ್ಕೊಂಡ ಅವನ ಗಲ್ಲದ ಕಡೆ? ಹಾ?
ಅದ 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 ಅದು ಏನಿಲ್ಲ ಏನಿಲ್ಲ. ನಿಮ್ಮ ಅವ್ವಾಗ ಅಲ್ಲಿ ಏನೋ ಇರಿವೇನೋ ಕಡಿತು ಅನ್ನತ್ತೇಳ. ಏನ್ ಗುಂಗಾಡ್ ಕೂತಿತ್ತು, ಏನ್ ಇರಿವಿ ಕಡಿತು, ಏನಾಗೈತ್ ನೋಡಿಲ್ಲಿ ಅನ್ನತ್ತೇಳ. ಯಾಕೋ ಬಾಳ ಕಿರಿಯತೈತಿ ಅನ್ನತ್ತೇಳ. ಅದನ್ನ ನೋಡತ್ತೀನಿ, ಏನ್ ಗುಂಗಾಡ್ ಕಡಿಯತೈತಿ, ಏನ್ ಇರಿವಿ ಕಡಿಯತೈತಿ ಅಂತ ಹೇಳಿ ಅದಕ್ಕ ನೋಡಣತ್ತೇಳ. ಅದಕ್ಕ ಕೈ ಹಿಡ್ದು ಹಿಂಗ ನೋಡತ್ತೀನಿ.
ಓಹೋ, ಹಂಗೇನ? ಯಪ್ಪ, ಯಾವಾಗ ಹೋಗುದಿನ್ನ ನಾ ಹೊಲಕ್ಕ? ಹಾ, ನಾ ಯಾವಾಗಿಂದ ಕೂತ ನಾ ಹೊಲಕ್ಕೆ ಹೋಗ್ಬೇಕಂತ ಹೇಳಿ, ಇನ್ನ ನೀ ಕರ್ಕೊಂಡು ಹೋಗುವ ಇಲ್ಲೇ. ಹೋಗು ನಡಿ, ನೀವು ಹೊಲಕ್ಕೆ ಯಾಯ ಆಗ್ತೈತಿ.
ಹೋಗೋಣಿಲ್ಲ, ಹೊಲಕ್ಕೆ ಹೋಗೋಣ. ಎಲ್ಲಾರು ಬರ್ನಿಲ್ಲ. ಆ ಚಿಗೋಗಳದು ಎಲ್ಲಾರ್ಗು ಹೇಳಿದು ಬರ್ತಾರಂತ. ಅದಕ್ಕಾಗಿ ಎಲ್ಲಾರನು ಕರ್ಕೊಂಡ ಇನ್ನೇನ ಹೊರಟು ಬಿಡೋಣ ಹೊಲಕ್ಕ.
ಏ ಗಿರಿಜಿ, ಪಾರ್ವತಿ ಮತ್ತು ಆಕಿ ಸೊಸಿ ಯಾಕೆ ಬರ್ಲಿಲ್ಲ? ಪಾರ್ತಕನ ಮನೆಗೆ ಹೋಗಿನೇನ ಅವ್ರ? ಇಲ್ಲ, ಆಕಿ ಅತ್ತಿ ಏನೋ ತನ್ನ ಮಗಳ ಕಡೆ ಹೋಗತ್ತಾಳಂತ. ಅದಕ್ಕಾಗಿ ಈ ಪಾರ್ತಕ ಆಕಿ ಸೊಸಿದಾರಲ್ಲ ಇಬ್ರು ರೊಟ್ಟಿ ಚಪಾತಿ ಏನೇನೋ ಅದು ಮಾಡ್ಕೋತ ಕೂತಿದ್ವು. ಅದ ಹೇಳಿ ನಾನು ಈಕಿನಟ್ ಹಚ್ಕೋಟ ನಾ ಬರ್ತಾನು, ನಾನ ನನ್ನ ಸೊಸಿ ನೀ ಮುಂದಾಗೆ ಹೋಗು ಅಂತ ಹೇಳಿ ಬರ್ತಾಳಂತ. ಅವ್ರ ಅತ್ತಿನಟ್ ಕಳಿಸಿ ಬರ್ತಾಳಂತ. ಅವ್ರ ಅತ್ತಿಗೆ ಬಾ ಅಂತಂದ್ರ, ಇಲ್ಲ ಯವ್ವ, ನಾ ಮಗಳ ಮನೆಗೆ ಹೋಗತ್ತಾನ, ನೀವೇ ಹೋಗ್ರಿ ಅಂತ ಅಂತವ. ಅದಕ್ಕಾಗಿ ನಾ ಓಡ್ ಬೈನಿ. ಆಕಿ ಹಿಂದಿಗರ್ಷ ಬರ್ತಾನಂತ ಹೇಳಿದ, ಬರ್ತಾಳ ಅಂತ ತಗೋ ಆಕೆ. ಆ ಪಾತಿ ಮಗು ಹೇಳಿ ನೋಡ, ಆಕಿ ಸದಕ್ಕೆ ಬರ್ಲಿಲ್ಲ.
ನೀನಿ ಪಾತಿಮಾ ಬಂದೆ ನಮ್ಮ ಮನೆಗೆ. ಕಲ್ಲವಕ್ಕ, ನಮ್ದಿಗೆ ನಾನು ಸುಬ್ಬಕ್ಕನ ಊಟಕ್ಕೆ ಬರ್ತಾನು, ಬೆಳಿಗ್ಗೆ ನಮ್ದಿಗೆ ಕರಿಯಾಕ ಬಾ ಅಂತ ಹೇಳು. ಈಗ ಬೆಳಿಗ್ಗೆ ಎದ್ದು ನಾ ಕರಿಯಾಕ ಹೊರ ಆ ಲಗುಟ್ ಹೊಡಿದಾಳ ನೋಡ ತವ್ರ ಮನೆಗೆ. ಆ ಸರ್ದಾರ್ ಒಬ್ಬ ಇದ್ದ, ಸರ್ದಾರ್ನ ಕೇಳಿ ಅವಿದ್ದಾವ, ಬಾರ ಚಿಗವ, ಆಕಿ ತವ್ರ ಮನೆಗೆ ಹೋಗಿದಾಳು, ಅಲ್ಲೇ ಸಂತಿ ಮಾಡ್ಕೊಂಡ್ ಹತ್ತಿದತ್ತ ಒಂದ್ ಎರಡು ದಿವಸ ಇದ್ದು ಬರ್ತಾನಂತ ಹೇಳಿದಾಳು ಅಂತ ಹೇಳ ಅಂತ ಅಂತಂದ. ನಾ ಮನುಷ್ಯನಾಗ ನೀ ಸಂತಿ ಮಾಡ್ಕೊಂಡ್ ಅಲ್ಲೇ ಇದ್ದು ಬರ್ತದ ನಮ್ಮ ಸಂತಿಗೆ ಹೋಗಿದಾಳ. ಅದಕ್ಕೆ ಆಕಿ ಅಂದ್ರ ಅಲ್ಲೇ ಸಂತಿ ಮಾಡಿ ಅಲ್ಲೇ ತಿಂದು ಅಲ್ಲೇ ಹೇತ್ ಅಲ್ಲೇ ಮಾಡಿ ಅಲ್ಲೇ ಮುಗಿಸ್ಕೊಂಡ್ ಲಾಸ್ಟ್ ಖಾಲಿ ಕೈಚೀಲ ಹಿಡ್ಕೊಂಡ್ ಮನೆಗೆ ಬರಾಕಿ. ಆ ತವ್ರ ಮನೆಗೆ ಎಟ್ಟೇರಿ ಹೋಗ್ತಿದ್ದಾಳ ಆಕಿ. ನನಗೆ ಬ್ಯಾಸರ ಬರ್ತೈತೆ ಇವ. ಸಂತಿ ಬಂತಂದ್ರ ಸಾಕ, ಶುಕ್ರವಾರ ಸಂತೆ ಅನ್ನೋದೈತಿ, ತವ್ರ ಮನೆ ಜಿಗಿದೈತಿ, ಶುಕ್ರವಾರ ಸಂತೆ ಅನ್ನೋದೈತಿ, ತವ್ರ ಮನೆ ಜಿಗಿದೈತಿ. ಒಟ್ಟ ಆಯ್ ಹಂತೆ ಹತ್ತದ್ರಾಗ ಹಾಂಟೆ ನನ್ನ ತವ್ರ ಮನೆ ಒಂದು ಅಲ್ಲೇ ಐತ್ಲೆ ಬಗಲಾಗ. ಹಂಗಾಗಿ ಒಟ್ಟ ನೋಡಿ 24 ತಾಸು ಬರೀ ತವ್ರ ಮನ್ಯಾಗ ಇರ್ತಾಳ ಕೇರೇನ. ಅಯ್ಯೋ ಹಾಂಟೆ ಅಂದ ನನ್ನ ಸಸ್ತ್ರಗೆ ಬಾ ಅಂದ್ರ ನನ್ನ ಸಸ್ತ್ರ ಹೆಚ್ಚಿನಾರ್ದಾರ ಬಾ. ಯವ್ವ ಬ್ಯಾಡ ಅತ್ತಿ, ಬಿಸಿಲಿಗೆ ನನ್ನ ಮೂತೆಲ್ಲ ಕರಗ ಆಗ್ತೈತಿ, ನಮ್ದು ಫೇಸ್ ಎಲ್ಲ ಡಲ್ ಆಗ್ತೈತಿ, ಏನೋ ಸುಡುಗಾಡ್ ಸಂತಿ ಹೇಳಕತ್ತು, ಮನ್ನ ಮುಚ್ಚಲಿ ಇಲ್ಲೇ ಕುಂಡ್ರಂತ ನೀ ನಾ ದಾಟಿ ಬಂದ್ ಬಿಟ್ನಿ. ನಿಮ್ಮ ಅತ್ತೆ ಅದು ಎಲ್ದಾರ ಸುಬ್ಬಕ್ಕ? ಮತ್ ನಿನ್ ದೊಡ್ಡ ಮಗಳು ಎಲ್ಲಿ ಕಾಣೋರ ಅವ್ರೇನು ಬರ್ಲಿಲ್ಲ? ಅಯ್ಯೋ, ನಮ್ಮ ಅತ್ತಿನ ಬಿಟ್ಟು ಮಾಡಕ್ ಸಾಧ್ಯತೆ ಏನ ಯವ್ವ? ಅಕ್ಕಿ ಸಲಾಗ್ಯಾರ ಇದೆಲ್ಲ ಮಾಡತೈತಿ. ನಮ್ಮ ಅತ್ತಿ ಲಲಿತಾ ಮುಂದಾಗಿ ಹೋರ ಅವ್ರು ಇದ್ದಾರ, ಟ್ರ್ಯಾಕ್ಟರ್ದಾಗ ಅಷ್ಟ್ ಜಾಗ ಆಗೋದಿಲ್ಲ, ನಾವು ನಡ್ಕೋತ ಆರಾಮ್ಸರಿ ಹೋಗ್ತವು, ನೀವು ಬರ್ರಿ ಅಂತೇಳಿ ಹೇಳಿ ಹೋರ ಅವ್ರು. ಆಗಲೇನ ದಾಟಿ ಹೋಗಿದಾರ ಅವ್ರ.
ಹೋ, ಇಳ್ರಿ ಎಲ್ಲಾರು, ಹೊಲ ಬಂತ.
ಎಷ್ಟೊತ್ತ ಸುಬ್ಬಿ ಅದು ಬರೋದು? ಆ ನಾನು ಲಲಿತಾ ಯಾವಾಗ ಆತ ಬಂದ ನಡ್ಕೋತ ಬಂದ. ಇವ್ರು ಟ್ರ್ಯಾಕ್ಟರ್ದಾಗ ಸದ್ಯಕ್ಕೆ ಬರೋದು ಇಟ್ಟೋತಾತ ನಿಮಗೆ. ಈಗ ಬಂದಲ್ಲ ಅತ್ತಿ, ಪಟಾಪಟ್ ಮಾಡ್ತವ ಕೆಲಸ. ಏನೇನು ಮಾಡ್ದಿ ಹೇಳು, ಎಲ್ಲಾರು ಕೂಡಿ ಮಾಡ್ತವ. ಯಾವ ಯಾವ ನಾನಾ ಈ ಗೀತಾ ಅಕ್ಕ ನಿಂಬಲ್ಲಿ ಆ ಕಡೆ ಆಟಾಡೋಗ್ಲಿ ಹೋಗಿ. ಹೋಗು ಗಪ್ಚಪ್ಪ ಆಟಾಡೋಗ, ಅತ್ತಿತ್ತು ಹೋಗ್ಬೇಡ. ಹಾ, ಅಕ್ಕನ್ ಬಿಟ್ಟ ಎಲ್ಲಿ ಹೋಗ್ಬೇಡ, ಆಕಿ ಮೇಲೆ ಇರ್ ನೋಡ.
ಯವ್ವ, ನೀ ಯಾಕ ಟೆನ್ಷನ್ ತಗೋರತಿ ಹೇಳು? ನೀ ಅದು ಅಡ್ಗೆ ಏನು ಮಾಡೋದ್ ಬೇಕಾಗಿಲ್ಲ, ಯಾರು ಅಡ್ಗೆ ಮಾಡೋದ್ ಬೇಕಾಗಿಲ್ಲ. ಆ ಮುಸ್ತಾಫಾಗ ಹೇಳಿದನ್ನ, ಅವ್ ಬಂದ ಅಡ್ಗೆ ಮಾಡ್ತಾನಂತ ಹೇಳಿದಾನ, ಬಂದಾನವ. ನೀವೇನಿಲ್ಲ, ಸ್ವಲ್ಪ ಉಳ್ಳಾಗಡ್ಡಿ ಟಮಾಟೆನು ಏನೇನ್ ಬೇಕಲ್ಲ ಒಂದಿಟ್ಟು ಅದನ್ನ ಕಟ್ ಮಾಡಿ ಇದನ್ನ ಮಾಡಿ ಕೊಡ್ರಿ ಅಟ್ ಸಾಕ. ಬಾಕಿದೆಲ್ಲ ಅವ್ ಮಾಡ್ಕೋತಾನಂತ ಹೇಳಿದಾನ.
ಓ, ಹಂಗಾರ ಚಲೋ ಆತ್ ಬಿಡಪ್ಪ. ಅಯ್ಯೋ ದೇವ್ರೆ, ಅಂತೂ ಇಂತೂ ನಾನು ಇಷ್ಟೆಲ್ಲ ರೆಡಿಯಾಗಿ ಬಂದದಕ್ಕ ಅಡ್ಗೆ ಮಾಡೋದು ತಪ್ಪೆ. ಇಲ್ಲ ಅಂದ್ರೆ ಇಷ್ಟೆಲ್ಲ ರೆಡಿಯಾಗಿ ಬಂದು ಇಲ್ಲಿ ಎಲ್ಲ ಈ ಜಳ ಜಳ ಉರಿಯಾಗ ಅಡ್ಗೆ ಮಾಡ್ರ ನಂದು ಸಾಡಿನೂ ಹಾಳು, ನಾ ಏನಿಟ್ಟು ರೆಡಿಯಾಗಿ ಬಂದ್ರೆ ಅದು ಹಾಳು. ಮಾಡ್ಕೊಂಡು ಬಂದು ಮಾಡ್ಕೊಂಡು ಬರ್ದಂಗೆ ಆಗಿ ಹೋಗ್ತಿತ್ತು ನನ್ನ ಪರಿಸ್ಥಿತಿ. ದೇವ್ರ ಕಾಪಾಡ್ದೇವ ಇವತ್ತು ನನ್ನ.